ಡ್ರಾಮಾ ಸರ್ ಕಮಿಷನ್ ಅನ್ನು ನೋಡಿದೊಡನೆ ಎಲ್ಲರೂ ಶಾಕ್ ಆದ್ರು ಎಲ್ಲರಿಂದ ಅವಮಾನ ಮಾಡಿಸಿಕೊಳ್ಳುತ್ತಿದ್ದ ಅಭಿನವ್ ಮುಂದೆ ಕಮಿಷನರ್ ಹೀಗೆ ನಿಂತಿದ್ದಾರೆ ಕಮಿಷನರ್ ಅಭಿನವ್ಗೆ ಪರ್ಚೆ ಆಯ್ತಾರ ಹೇಗೆ ಇಲ್ಲಿ ಅನನ್ಯಾ ಮತ್ತು ಇತರರ ಜೊತೆಗೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಸಹ ಶಾಕ್ ಆಯ್ತು ನಿನಗೆ ನಿನ್ ಕೆಲ್ಸದ ಮೇಲೆ ಪ್ರೀತಿ ಇದೆಯಾ ಇಲ್ವೋ ಯಾರು ಇವ್ನ ನಿಲ್ಸಿದ್ದು ಆದ್ರೆ ಸರ್ ಇವನ ಹತ್ರ ಅಂದ್ರೆ ಇವ್ರ ಹತ್ರ ಗನ್ ಇತ್ತು ಸರ್ ಇದ್ರೇನು ಅದು ಸೆಲ್ಫ್ ಡಿಫೆನ್ಸ್ ಡಿಫೆನ್ಸ್ಗೆ ಅವ್ರು ಹುಟ್ಟೊಬ್ಬಕ್ಕೆ ಅದನ್ನ ನಾನೇ ಕೊಟ್ಟಿದ್ದು ಆದ್ರೆ ಅಭಿನವ್ ಹುಟ್ಟು ಹಬ್ಬದಂದು ಚಪ್ಪಲಿಯನ್ನ ಸರಿ ಮಾಡಿಸ್ಕೊಂಡ್ ಬರಲು ಹೋಗಿದ್ದ ಇದ್ರ ಮಧ್ಯದಲ್ಲಿ ಕಮಿಷನರ್ಗೆ ಗನ್ ಕೊಟ್ಟಿದಾರ ನನ್ ಕನಸ್ ಕಾಣ್ತಾ ಇಲ್ಲ ಅಲ್ವಾ ಅನನ್ಯ ಮತ್ತು ಇತರರು ಅಲ್ಲಿ ಏನಾಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳಷ್ಟಲ್ಲಿ ಕಮಿಷನರ್ ಅವನನ್ನು ಅಲ್ಲಿಂದ ಕಳುಹಿಸಿದರು ಆಮೇಲೆ ರಾಜ್ ಮತ್ತು ಸ್ನೇಹಿತರು ಅವರನ್ನು ಹಿಂಬಾಲಿಸಲು ಆರಂಭಿಸಿದರು ಅಷ್ಟಲ್ಲೇ ಪೊಲೀಸ್ ಅವರನ್ನು ನಿಲ್ಲಿಸಿದರು ಇಷ್ಟು ಬೇಗ ಎಲ್ಲಿ ಹೋಗ್ತಿದ್ದೀರಾ ಈ ಹುಡುಗಿರು ಯಾರೋ ಬನ್ನಿ ಹೊರಗಡೆ ಬನ್ನಿ ಸರ್ ನಾವು ಅಭಿನವ್ ಅವ್ರ ಜೊತೆ ಬಂದಿದ್ದೀವಿ ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೋ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಸರಿ ಓಕೆ ನೀವು ಹೋಗಿ ಅಭಿನವನ ಟ್ಯಾಕ್ಸಿಯನ್ನು ಹಿಂಬಾಲಿಸುತ್ತಿದ್ದರು ಟ್ಯಾಕ್ಸಿ ಯಾವುದೋ ಪಾಳು ಬಿದ್ದ ಬಿಲ್ಡಿಂಗ್ಸ್ ಗಳ ಗಲ್ಲಿಯಲ್ಲಿ ಹೋಗುತ್ತಿತ್ತು ಅದೇ ಗಲ್ಲಿಗಳ ಒಳಗೆ ದೊಡ್ಡ ದೊಡ್ಡ ಮೂರು ಬ್ಲಾಕ್ ಕಾರ್ ಅಭಿನವ್ ಟ್ಯಾಕ್ಸಿ ಮುಂದೆ ಬಂದವು ಮತ್ತು ಅವನ ಟ್ಯಾಕ್ಸಿಯನ್ನು ಸುತ್ತುವರಿಯುತ್ತಿದ್ದವು ಮತ್ತು ಅವನ ಕಾರಿನ ಹಿಂದೆಯೇ ಹೋಗುತ್ತಿದ್ದವು ಓ ಮೈ ಗಾಡ್ ಅಭಿನವ್ ಮತ್ತು ದುಬೈಗೆ ಏನ್ ಸಂಬಂಧ ಅಭಿನವ್ ಮತ್ತು ದುಬೈಗೆ ಸಂಬಂಧ ಏನು ಮತ್ತು ಅಭಿನವ್ಗೆ ದುಬೈ ಅಷ್ಟು ಕಾಲ್ ಬಂದವು ಬಡ ಡೆಲಿವರಿ ಬಾಯ್ ಅಭಿನವ್ ಹತ್ರ ಹಣ ಇಲ್ಲ ಅಂತ ಹಣ ಇರೋ ಹುಡುಗನ ಹಿಂದೆ ಹೋದ್ಲು ಅವನ ಗರ್ಲ್ ಫ್ರೆಂಡ್ ಮತ್ತೆ ಇನ್ನೇನು ಹಾರ್ಟ್ ಬ್ರೇಕ್ ಆಗಿದ್ದ ಅಭಿನವ್ ಚೆನ್ನಾಗಿ ಕುಡಿದು ಒಂದು ದೊಡ್ಡ ಬಿಲ್ಡಿಂಗ್ ಮೇಲೆ ಹೋಗಿ ನಿಂತರು ವೈಭವೀ ನಾನೇ ಜಗತ್ ಬಿಟ್ಟು ಹೋಗ್ತಿದ್ದೀನಿ ದುಡ್ಡಿರೋನ್ ಜೊತೆ ಖುಷಿಯಾಗಿರು ನಾನು ಹೋಗ್ತಿದ್ದೀನಿ ಆ ಮಜುನು ಜೀವ ಕಳೆದುಕೊಳ್ಳಲು ಸಿದ್ಧನಾಗಿತ್ತ ಆದರೆ ಅವನ ಹಣೆ ಬರಹ ಬೇರೆಯಾಗಿತ್ತು ಅವನು ಬಿಲ್ಡಿಂಗ್ ಇಂದ ಏನೋ ಬಿದ್ದ ಆದ್ರೆ ಬೆಡ್ ಮತ್ತೆ ಹುಡುಗಿ ಅಯ್ಯೋ ದೇವ್ರೆ ನಾನು ಇಲ್ಲಿಗೆ ಹೇಗೆ ಬಂದೆ ಹೌದು ಅಭಿನವ್ ಬಿಲ್ಡಿಂಗ್ ಮೇಲಿಂದ ಬಿದ್ದು ನಗರದ ಅತ್ಯಂತ ಶ್ರೀಮಂತ ಮತ್ತು ಬ್ಯೂಟಿಫುಲ್ ಹುಡುಗಿಯ ಬೆಡ್ ಮೇಲೆ ಹೇಗೆ ಬಿದ್ದ ಅವಳು ಅಲ್ಲಿ ಆರಾಮವಾಗಿ ಮಲಗಿದ್ದಳು ನಿದ್ದೆಯಿಂದ ಇದ್ದವಳು ಯಾರು ನೀನ್ ಯಾರು ಮತ್ತೆ ನನ್ನ ಬೆಡ್ಲಿ ಏನ್ ಮಾಡ್ತಿದ್ಯಾ ನನಗೇನು ಗೊತ್ತಿಲ್ಲ ನಾನು ಹೇಗೆ ಇಲ್ಲಿಗೆ ಬಂದೆ ಅಂತ ನನ್ಗೇನು ಅರ್ಥ ಆಗ್ತಿಲ್ಲ ನಾನು ಕನ್ಸ್ ಕಾಣ್ತಿದ್ದೀನಿ ಅನ್ಸುತ್ತೆ ಕನಸ್ನಿಂದ ಹೊರಬಾ ಮತ್ತು ಕನಸಿಂದ ಹೊರಬಂದ್ ಹೇಳು ಯಾರ್ ನೀನು ಗೊತ್ತಾ ಗೊತ್ತಾಯ್ ಕಾಡ್ ಇದೆಲ್ಲ ಏನು ಬಿಕಾರಿ ಬೆಡ್ ಮಾಡ್ತಿದ್ದಾನೆ ಏನ್ ಮಾಡ್ತಾ ಇದ್ದೀರಾ ನೀವು ನೀನ್ ಇಲ್ಲೇನ್ ಮಾಡ್ತಿದ್ಯಾ ಅಷ್ಟಕ್ಕೂ ಪ್ರಶ್ನೆ ನಾನ್ ಕೇಳ್ಬೇಕು ನನ್ಯ ಮಾಡ್ತಾ ನೋಡಿ ನಿಜವಾಗ್ಲೂ ನನಗ್ ಗೊತ್ತಿಲ್ಲ ನಾನು ಇಲ್ಲಿ ಹೇಗ್ ಬಂದೆ ಅಂತ ನನಗೆ ಇಷ್ಟ ನನ್ಗೆ ಇಷ್ಟ ಮಾತ್ರ ನೆನಪಿದೆ ನಾನು ಟೆರಸ್ ಮೇಲೆ ಇದ್ದೆ ಶಟಾ ಪೊಲೀಸರು ಬಂದ್ರೆ ಎಲ್ಲ ಸತ್ಯ ಗೊತ್ತಾಗುತ್ತೆ ನಿನ್ನೆಲ್ಲ ಸತ್ಯ ಹೊರತಾಗಿಸ್ತೀನಿ ಇಲ್ಲ ಇಲ್ಲ ಅನನ್ಯ ಪೊಲೀಸರಿಗೆ ಏನು ಹೇಳಬೋಡ ನಮ್ ಕುಟುಂಬದ ಮರ್ಯಾದೆ ಕಳೆಯುವ ಕೆಲಸ ಮಾಡಬೇಡ ನಮ್ ಕುಟುಂಬದ ಎಲ್ಲಾ ನಿರ್ಧಾರಗಳನ್ನು ತಗೊಳುದು ಒಬ್ಬರೇ ದ ಗ್ರೇಟ್ ಕಿಂಗ್ ದತ್ತ ನಮ್ಮ ಗೌರವ ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೋ ಕಥೆಯನ್ನ